ದಯಾನಂದ್, ಈ ನಿಮ್ಮ ಬಿಸಿ ಅಪ್ಪುಗೆಗೆ ನನ್ನ ಮನ ಆಧರಿತು.
ನಮ್ಮ ಸಮ್ಮಿಲನಕ್ಕೆ ಅದು ಸಹಜ. ಹಾ, ನಿಮ್ಮ I P S ಓದು ಹೇಗಿದೆ?
ಈಗ ಪ್ರಾರಂಭವಾಗಿ.
ಹಿಂದೆ ಅವರನ್ನು ಹರಕೆ ಕುರಿಯಂತೆ ಕತ್ತರಿಸಿ ಬಿಡುವೆ.
ಆ ಕೆಲಸಕ್ಕೆ ಹೋದ ಬಸಲಿಂಗಪ್ಪ ಶೆಟ್ಟಿ ಇನ್ನೂ ಏಕೆ ಬರಲಿಲ್ಲ?
ಸತ್ಯದಲ್ಲಿ ಹರಿಶ್ಚಂದ್ರನು, ತ್ಯಾಗದಲ್ಲಿ ಶ್ರೀರಾಮಚಂದ್ರನು, ಭೋಗದಲ್ಲಿ ಇಂದ್ರದೇವನು, ಅಂದದಲ್ಲಿ ಶ್ರೀರಾಮ ಅಂದದಲ್ಲಿ ಸೂರ್ಯಚಂದ್ರನಾದ ಬಸ್ ಬಸಲಿಂಗಪ್ಪ ಶೆಟ್ಟಿ ಮಾಡುವ ಇಪ್ಪತ್ತೊಂದು ನಮಸ್ಕಾರ.
ಲೇ ಶೆಟ್ಟಿ, ಹೊಗಳಿಕೆ ಸಾಕು. ಮೊದಲು ನಗರ ಸಮಾಚಾರ ತಿಳಿದುಕೊಂಡು ಬಾ ಅಂತ ಕಳಿಸಿದರೆ ಸಮಯಕ್ಕೆ ಮಿತಿ ಇಲ್ಲವ ನಿನಗೆ?
ನಾನೆಲ್ಲ ಅವಸರ ಮಾಡಿ ಬರುತ್ತಿದ್ದೆ ಗೌಡರೇ. ಆ ಹೊಸ ನಗರದಲ್ಲಿ ಬಾಬಾ ಗೌಡ್ ದಯಾನಂದರ್ ಕಟೌಟನ್ನು ನೋಡಿ ನನಗೆ ತಲೆಗೆ ಚಕ್ರ ಬಂದು ಅಲ್ಲೇ ಬಿದ್ದು ಬಿಟ್ಟೆ ಗೌಡರೇ.
ಏನು ಈ ರೀತಿ ಸೋಕಿನಿಂದ ಮೆರೆ ಹತ್ತಿದ್ರೆ ಆ ನನ್ನ ಕಡವೈರಿಗಳು?
ಏನ್ ಹೇಳ್ರಿ ಗೌಡ್ರ ಅದ್ರ ಸುದ್ದಿ? ನೂರು ಮನೆ ಸಾಲಿನಿಂದ ಹತ್ತು ಮನೆ ಸಾಲಿನಂತೆ ನಿವೇಶನ ಮಾಡಿ ಸಾಲಿಗೊಂದು ಕಿರಾಣಿ ಅಂಗಡಿ, ಹೋಟೆಲ್, ಚಾದಂಗಡಿ, ನಗರಕ್ಕೊಂದು ಆರೋಗ್ಯ ಕೇಂದ್ರ, ಶಾಲಾ ಕಾಲೇಜುಗಳು, ಇವು ಎಲ್ಲಗಳನ್ನು ದಯಾನಂದನೇ ಕೊಟ್ಟನಂದ್ರು ಜನ ಜನಗಳು ಲಬ್ ಲಬ್ ಹೊಯ್ಕೋತಿದ್ರು ಗೌಡ್ರಿ.
ಸಾಕು ಶೆಟ್ಟಿ ಸಾಕು. ವೈರಿಗಳ ಪ್ರಶಂಸೆ ಸೂರತ್ ನನ್ನ ಮುಂದೆ ಮಾಡಿ ನನ್ನ ಹೊಟ್ಟೆಯಲ್ಲಿ ಉರಿ ಹೊತ್ತಿಸಬೇಡ. ಮೊದಲು ಅವರೆಲ್ಲರ ಸಂಹಾರ ಹೇಗೆಂದು ಬಾಯಿ ಬಿಟ್ಟು ಹೇಳಲೇ ಮಗಳ.
ಅದಕ್ಕೆ ಈ ಬೈರ್ನ ಕತ್ತಿ ಸದಾ ಮೇಲೆ ಎತ್ತಿದೆ ನಿಂತಿದೆ. ದಿನ ದಿನಕ್ಕೆ ನಮ್ಮ ಗೌಡ್ರ ದರ್ಪ ದೌರ್ಜನ್ಯ ಕಿರಿಕಿರಿದು ಮೆರೆದಾಡುವ ಆ ಬಾಬಾ ಗೌಡ ಇನ್ನು ಈ ಭೂಮಿ ಮೇಲೆ ಉಳಿಬಾರ್ದು.
ಬರೀ ನೀವು ಮಾತಿನಲ್ಲೇ ಮಂಟಪ ಕಟ್ಟುತ್ತಾ ಹೋದರೆ ಕುಂಟೆ ಬಿಲ್ಲಿ ಆಡೋ ಹುಡುಗ ಸಹಿತ ನಿಮಗೆ ಕಲ್ಲು ಎಸೆಯುತ್ತಾರೆ. ನೀವೊಬ್ಬರು ಈ ಭಾಗದ ಎಂ ಎಲ್ ಎ ಆಗೋದು ಯಾವಾಗ? ಆ ಕಾಲ ಸಹಿತ ತನ್ನಿರಿ.
ಹೌದು ನರಹರಿ, ಹೌದು. ಈ ನಿನ್ನ ಮಾತನ್ನು ನೆನಪಿಸಿಕೊಂಡರೆ ನನ್ನ ಕನಸಿನ ಲೋಕವೇ ವಿಸ್ಮಯವಾಗುತ್ತದೆ. ಬಸ್ ಎಂದು ಬೋರ್ಗರೆದ ನನ್ನ ತಂದೆ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ಈ ನಾಡಿನ ಮುಖ್ಯಮಂತ್ರಿ ಆಗಿ, ಎಂ ಎಲ್ ಎ ಆಗಿ ನಿಮ್ಮೊಬ್ಬೊಬ್ಬರ ಸಹಾಯದಿಂದಲೇ ಅವರನ್ನು ಸರ್ವನಾಶ ಮಾಡಬೇಕು. ಅಂದಾಗ ಈ ನನ್ನ ಆತ್ಮಕ್ಕೆ ಶಾಂತಿ.
ಮೊದಲು ನಿಮ್ಮ ದರ್ಪಕ್ಕೆ ಅಡ್ಡಾದ ಬಾಬಾ ಗೌಡ ಇನ್ನು ಈ ಲೋಕದಲ್ಲೇ ಇರಬಾರ್ದು.
ಹೌದು ಗೌಡ್ರೆ, ನಗರ ಬೆಳೆಯುತ್ತಿರುವ ಸದ್ಯದ ಪರಿಸ್ಥಿತಿಯಲ್ಲಿ ಕೊಂಬೆಳಕಾಗಿ ನಾನೇ ಮೈಸೂರು ನಾಂಜನೆಂದು ಮೆಚ್ಚುವ ಆ ಕಚ್ಚ ಬಾಬಾ ಗೌಡನನ್ನು ಎಂದಲೂ ಕತ್ತಲಾಗುದ್ರೊಳಗೆ ಆ ಕತ್ತಿಗೆ ಈ ಬೈರ್ನ ಕತ್ತಿಯಿಂದಲೇ ಬರೆದು ಮುಖ ಬನ್ನಿ.
ಹೌದು ಬೈರ, ಹೌದು. ನನ್ನ ಕೀರ್ತಿಗೆ ಅಡ್ಡ ಬರುವ ಬಾಬಾ ಗೌಡನನ್ನು ಅವನ ನಾಯಕಂಬದ ಮನೆಯಲ್ಲಿ ಬಿಂದಿತನಾಗಿ ಬೀಳಬೇಕು ಒಂದು, ಇಲ್ಲ ಅವನ ಮನೆಯಲ್ಲಿ ಅವನ ಕತ್ತು ಹೋಗಿ ನಾತ್ತರ ಹರಿದು ಈ ಭೂತಾಯಿ ಉಣಬೇಕು ಒಂದು. ಆ ನಂತರ ಆ ಎಲ್ಲ ಬವ್ವ ಬೆಂಗಲ ಬೆಂಕಿ ಹಚ್ಚಿ ಬಿಡೋಣ.
ಗೌಡ್ರೆ, ಅವನ ಮನೆಯಲ್ಲಿ ಅವನ ಮಾರಣ ಹೋಮಕ್ಕೆ ಸರಿಯಾದ ದಾರಿ. ಶೆಟ್ಟಿ ಅರ್ಧ ಅಷ್ಟೇ.
ಗುರುವೇ ಶ್ಯಾಂಬೋಲಿಂಗ, ಇನ್ಮ್ಯಾಲ್ ಬರ್ತಾ ಬರ್ತಾ ನಮ್ಮ ಟೀಮ್ ದೊಡ್ಡಾತ್ರಿ ಗೌಡ್ರ. ಮೊದಲ ನೀರ್ ಕೊಡೇನ್ರಿ, ಆಮೇಲೆ ಬೀರ್ ಕೊಡೇನ್ರಿ ಗೌಡ್ರ.
ಲೇ ಬೈರ,
ಅದೇನಂದು ಹೇಳ್ರಿ ಗೌಡ್ರ.
ಪಾರ್ಟಿಗೆ ಏನ್ರ ಅರೇಂಜ್ ಮಾಡ್ತೀವೋ ಅಥವಾ ಇಲ್ಲೋ?
ಅರೇಂಜ್ ಅರೇಂಜ್ ಆಗೈತ್ರಿ ಗೌಡ್ರ. ಮೊನ್ನೆ ಉಳ್ದ ದಿನ ಯಾರು ಕೊಟ್ರ ಹಂಗ ಬಿಟ್ಟಿವೆ. ಆ ಹುಡುಗಿ ನೋಡಿ ಶೆಟ್ಟಿ ನೀನ ಕಳ್ದ ಹೋಗಿದ್ರಿ. ಆದ್ರೂ ಗೌಡ್ರ ನಾ ಒಟ್ಟ ಬಿಡುದಿಲ್ಲ. ಅದ್ ಯಾರು ಕೊಟ್ರಿ ಎತ್ತಾವಣ ತರ್ತನಗ ಪೀಸತ್ತಕ ಹೋಗಿ.
ಗೌಡ್ರ ಮೈನ್ ನಾಲ್ಕರ್ದು ಹೇಳಿದ್ರಿ, ಈ ಸಲ ಸಂತ್ರಾನ ಹೇಳಿಬಿಡ್ರಿ, ಬರೋಬರ ಆಕೈತೆ. ಸದಾಶಿವನ್ ಜಾತ್ರೆ ಐತ್ರಿ ಈಗ.
ತರ್ತಾನ ತರ್ತಾನ ಸಂತ್ರಾನ ತರ್ತಾನ ಎಲ್ಲಾ ತರ್ತಾನ. ಗಪ್ ನೀ ಒಂದಿಟ್ಟ.
ಶೆಟ್ಟಿ ಮೊನ್ನೆ ಕೊಟ್ಟಿದ್ ನಿಂಗ ಗ್ಲಾಸ್ ಇಟ್ಕೋ ನಿನ್ನ ಕಿಶ್ಯಾಗತ್ತ ಮುಕುಳಾಗ ಇಟ್ಕೊಲೆ ಮುಕುಳಾಗ. ಮಾನ್ಯ ಇಟ್ಕೊಂಡಿದ್ದು ಗಪ್ನ ಇಟ್ಕೊಂಡಿದ್ದ ರೊಕ್ಕ ಕಡಿಮೆ ಆಕ್ಕಿದ್ದಿಲ್ಲ. ನಾವ ಮಾನ್ಯ ಗೌಡ್ರ ನಾಲ್ಕರ ತಂದಾಗ ಎರಡ ಕ್ವಾಟ್ರ್ ಇಟ್ಕೊಂಡ್ ಕೂತೀವಿ. ಅದ್ರಾಗ ನೀ ಗ್ಲಾಸ್ ಮುಕುಳಿ ಎರಡು ಸಾವಿರ ಮಂದಿ ಕೊಟ್ಟಿ. ಈ ಸ್ನ್ಯಾಕ್ಸಿಗೆ ಗ್ಲಾಸಿಗೆ ಯಾವಂಗ ಹಡಸ್ತಿ ಹಡಸ್.
ಇವ್ರ ಗೌಡ್ರ ದೋಸ್ತಿನೇ ಅಂತಾರ್ದೈತ್ರಿ. ಏನ್ ಮಾಡೋದು, ಬಂದಾರ ಎಲ್ಲಾರು ಬರೀ ಒಯ್ದ ಮಾಡ್ತಾರ.
ಯಾಕೋ ಮಗನ ಏನಾಗೈತ್ಯ?
ಶೆಟ್ಟಿ ನೀ ಮೊದಲು ಹಡ್ಸೋದಂದೆ ಮಾಡಾತಿ. ಅದಕ್ಕ ಗ್ಲಾಸ ಸ್ನ್ಯಾಕ್ಸ ಮುಕುಳಿ ಮುಚ್ಕೊಂಡ್ ಚಡ್ಡಿ ಮಾರ್ಯಾರ ತರೋಗ ಈಗ.
ಗೌಡ್ರ ಸ್ನ್ಯಾಕ್ಸ್ ಇಲ್ಲೇ ಐತ್ರಿ, ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತೆ.
ಆ ಸ್ನ್ಯಾಕ್ಸ್ ಆತು, ಗ್ಲಾಸಿಗೆ ನನ್ ಕುಂಡಿ ಕುಂಡಿ ಕೊಡ್ತೇನ.
ಗ್ಲಾಸ್ ತರ್ತಾವಲ್ರಿ, ತರ್ತಾರ ಗೌಡ್ರ. ಆ ಬಾಂಬೆ ಹುಡುಗಿ ತೊಗೊಂಬರ್ತಾಳ ಈಗ.
ಆ ಬಾ ಬರ್ಲೆ ಬರ್ಲೆ ಜಲ್ದಿ ಬರ್ಲೆ.
ಅದನ್ನೆಲ್ಲ ಏನ್ ಮಾಡ್ತಿರೋ? ಚಿಮ್ನಾನ್ ಕರೆಸ್ರು.